ಕ್ರೋಧಿನಾಮ ಸಂವತ್ಸರ ಮುಕ್ತಾಯವಾಗಿ ವಿಶ್ವವಸುವಿಗೆ ಕಾಲಿಡೋದಕ್ಕೆ ಸಜ್ಜಾಗ್ತಾ ಇದೀವಿ. ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ಯುಗಾದಿಗೆ. ನೋಡಿ, ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಿನ್ಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇದನ್ನ ತಿನ್ನುವಾಗ ಹೇಳ್ಬೇಕಾಗಿರೋ ಶ್ಲೋಕ ಈ ರೀತಿಯಾಗಿದೆ. ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಅಂದ್ರೆ ಶರೀರ ವಜ್ರದಂತೆ ಆಗತ್ತೆ, ಸರ್ವ ಸಂಪತ್ತೂ ಉಂಟಾಗತ್ತೆ, ಸರ್ವ ಅರಿಷ್ಟಗಳ ನಾಶವಾಗತ್ತೆ ಈ ಬೇವು ಬೆಲ್ಲ ತಿನ್ನೋದ್ರಿಂದ ಅಂತ. ಚಾಂದ್ರಮಾನ ಯುಗಾದಿ ಚೈತ್ರ ಮಾಸದಿಂದ ಪ್ರಾರಂಭವಾಗುವುದು. ಅಂದ್ರೆ ಸೂರ್ಯ ಮೀನ ಅಥವಾ ಮೇಷರಾಶಿಯಲ್ಲಿರುವಾಗ ಈ ಕಾಲದಿಂದ ಶೆಖೆ ಹೆಚ್ಚಾಗಿ ಸೂರ್ಯನ ತಾಪ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಇದೇ ಸಮಯಕ್ಕೆ ಸೂರ್ಯ ಭರಣಿ ನಕ್ಷತ್ರದ ಮೂರನೇ ಪಾದಕ್ಕೆ ಪ್ರವೇಶಿಸಿದಾಗ ಅಗ್ನಿ ನಕ್ಷತ್ರ ದೋಷ ಪ್ರಾರಂಭವಾಗುತ್ತೆ. ಅಂದ್ರೆ ಈ ಕಾಲದಿಂದ ಸೂರ್ಯನ ತಾಪ ಮತ್ತಷ್ಟು ಹೆಚ್ಚಾಗತ್ತೆ. ಖಗೋಳಶಾಸ್ತ್ರದ ಪ್ರಕಾರ ಈ ಕಾಲದಲ್ಲಿ ಭೂಮಿ ಸೂರ್ಯನಿಗೆ ಅತಿ ಸಮೀಪದಲ್ಲಿರುತ್ತೆ. ಹಾಗಾಗಿನೇ ಬಿಸಿಲಿನ ಬೇಗೆ ಇಷ್ಟು ಹೆಚ್ಚು. ಈ ರೀತಿ ಬಿಸಿಲಿನ ಬೇಗೆ ಹೆಚ್ಚಾದಾಗ ಹವಾಮಾನದ ಬದಲಾವಣೆಯಿಂದ ಮನುಷ್ಯನ ಶರೀರಕ್ಕೆ ಉಷ್ಣ ಸಂಬಂಧಿತ ಉಪದ್ರವ ಉಂಟಾಗತ್ತೆ. ಸಿಡುಬು, ಪಿತ್ತಕೋಶ ಈ ರೀತಿಯ ಕಾಯಿಲೆಗಳು ಹಾಗೂ ಈ ಎಲ್ಲಕ್ಕೂ ರಾಮಬಾಣವೇ ಬೇವು ಬೆಲ್ಲ.